ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಲ್ ಚೌಕ್ಸೆ ಘಟನಾ ಸ್ಥಳ ಪರಿಶೀಲನೆಯ ಬಳಿಕ ಮಾತನಾಡಿ ಚಿಕ್ಕಬಳ್ಳಾಪುರ ನಗರದ ಬೇಬಿ ರಸ್ತೆಯಲ್ಲಿರುವ ಎಯು ಜುವೆಲರಿ ಅಂಗಡಿಯಲ್ಲಿ ಕಳ್ಳತನ ನಡೆದಿದ್ದು ಕಳ್ಳರು ಸುಮಾರು ಮೂರು ಕೋಟಿ ಮೌಲ್ಯದ ನೂರ ನಲವತ್ತು ಕೆಜಿ ಬೆಳ್ಳಿ ಆಭರಣಗಳನ್ನು ದೋಚಿ ಪರಾರಿಯಾಗಿದ್ದಾರೆ ತಮ್ಮ ಸುಳಿವು ಸಿಗದಂತೆ ಸಿಸಿಟಿವಿ ಕ್ಯಾಮೆರಾಗಳ ಡಿವಿಆರ್ ಅನ್ನು ಕಂದೊಯ್ದಿದ್ದಾರೆ ಎಂದು ವರದಿಯಾಗಿದೆ ನಗರದಲ್ಲಿ ಸದಾ ವಾಹನ ಸಂಚಾರದಿಂದ ಕಿರಿಕಿರಿ ಇರುವ ಬೇಬಿ ರಸ್ತೆಯ ಜುವೆಲರಿ ಅಂಗಡಿಯ ಶಟರ್ ಮುರಿದು ಒಳ ನುಗ್ಗಿದ ಕಳ್ಳರು ಅಂಗಡಿಯಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದ ಬೆಳ್ಳಿ ಆಭರಣಗಳು ಹಾಗೂ ವಸ್ತುಗಳನ್ನ ಕಳ್ಳತನ ಮಾಡಿದ್ದಾರೆ ಆದರೆ ಎಂದಿನಂತೆ ಅಂಗಡಿ ಮುಚ್ಚುವ ವೇಳೆ ಬಂಗಾರವನ ಲಾಕರ್ನಲ್ಲಿ ಇರಿಸಿದ್ದರಿಂದ ಚಿನ್ನ ಆಭರಣಗಳು ಕಳ್ಳರ ಕೈಗೆ ಸಿಕ್ಕಿಲ್ಲ ಬೆಳಗ್ಗೆ ಸಿಬ್ಬಂದಿ ಅಂಗಡಿ ತೆರೆಯಲು ಬಂದಾಗ ಕಳ್ಳತನ ನಡೆದಿರುವುದು ಬೆಳಕಿಗೆ ಬಂದಿದ್ದು ತಕ್ಷಣವೇ ಪೊಲೀಸರಿಗೆ ಮಾಹಿತಿ ನೀಡಲಾಗಿದೆ ಸ್ಥಳಕ್ಕೆ ನಗರ ಪೊಲೀಸ್ ಠಾಣೆಯ ಅಧಿಕಾರಿಗಳು ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು ಅಂಗಡಿ ಮಾಲೀಕರ ದೂರಿನ ಮೇರೆಗೆ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಶಟರ್ ಮುರಿದು ಪಕ್ಕಾ ನೊಂದಿಗೆ ಕಳ್ಳತನ ನಡೆಸಲಾಗಿದೆ ಇದು ಪ್ರೊಫೆಷನಲ್ ಗ್ಯಾಂಗ್ ಕೃತ್ಯ ಎನ್ನುವ ಅನುಮಾನವಿದೆ ಕಳ್ಳರು ಸಿಸಿ ಟಿವಿ ಡಿವಿಆರ್ನೆ ಕದ್ದೊಯ್ದಿರುವುದರಿಂದ ಅಕ್ಕಪಕ್ಕದ ಅಂಗಡಿಗಳಲ್ಲಿ ಅಳವಡಿಸಿರುವ ಸಿಸಿಟಿವಿ ದೃಶ್ಯಾವಳಿಗಳ ಪರಿಶೀಲನೆ ನಡೆಯುತ್ತಿದೆ ಆರೋಪಿಗಳ ಬಂಧನಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ ಎಲ್ಲರಿಗೂ ನಮಸ್ಕಾರ ನಮ್ಮ ಚಿಕ್ಕಬಳ್ಳಾಪುರ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಜುವೆಲ್ಲರಿ ಶಾಪ್ ಇದೆ ಬಿಬಿ ರೋಡ್ ಅಲ್ಲಿ ಎ ಜುವೆಲರ್ಸ್ ಈ ಎ ಜುವೆಲ್ಲರ್ ಶಾಪ್ ಅಲ್ಲಿ ಅಲ್ಲಿ ರಾತ್ರಿ ಒಂದು ಕಲೆತನ ಆಗಿದೆ ಬಂದಿದೆ ಬೆಳಿಗ್ಗೆ ಯಾವಾಗ ಓಪನ್ ಮಾಡಕ್ಕೆ ಬಂದಿದ್ದಾರೆ ಅಂದ್ರೆ ಆಮೇಲೆ ಯಾವಾಗಲೇ ಆಗಿದೆ ನಾವು ಎಲ್ಲ ಇಲ್ಲಿ ಪೊಲೀಸ್ ಆಫೀಸರ್ ಸೀನಿಯರ್ ಪೊಲೀಸ್ ಆಫೀಸರ್ಸ್ ಎಲ್ಲ ವಿಸಿಟ್ ಮಾಡಿದ್ದೇವೆ ಮಾಡಿದ್ದೇವೆ ಟಿ ಪಿ ಕೂಡ ಮಾತಾಡಿದ್ದೀವಿ ಅವ್ರ ಪ್ರಕಾರ ಓಲ್ಡ್ ಎಲ್ಲ ಲಾಕರ್ಸ್ ಅಲ್ಲಿ ಇದೆ ಸೊ ಓಲ್ಡ್ ಯಾವುದು ಹೋಗಿಲ್ಲ ಸಿಲ್ವರ್ಸ್ ಐಟಮ್ಸ್ ಏನಿದೆ ಅದು ಹೊರಗಡೆ ಏನು ಡಿಸ್ಪ್ಲೇ ಶೆಲ್ಫ್ ಇದೆ ಆ ಡಿಸ್ಪ್ಲೇ ಶೆಲ್ಫಲ್ಲಿ ಎಲ್ಲ ಹಾಕಿದ್ದಾರೆ ಅವರು ಸಿಲ್ವರ್ ಐಟಮ್ ಆ ಸಿಲ್ವರ್ ಐಟಮ್ಸ್ ಎಲ್ಲ ಹೋಗಿದೆ ಈ ಥರ ಎಂತಂದರೆ ಸ್ವಲ್ಪ ಸಿಲ್ವರ್ ಐಟಮ್ಸು ಒಳಗಡೆ ಇದೆ ಅರೌಂಡ್ ತ್ರೀ ಫೋರ್ ಕೆಜಿ ಹೋಗಿರಬೇಕು ಬಟ್ ಅವರ ಪ್ರಕಾರ ಅವರ ಸ್ಟಾಕ್ ರೆಜಿಸ್ಟರ್ ವಗರ ಚೆಕ್ ಮಾಡಿದ್ದಾರೆ ಎಷ್ಟೊಬ್ಬ ಅವರ ಬರೋ ಅಡ್ಡಿ ಕೆ ಜಿ ಸಿಲ್ವರ್ ಅವರದು ಕಲೆ ಆಗಿದೆ ಗೋಲ್ಡ್ ಐಟಮ್ಸ್ ಯಾವುದು ಹೋಗಿಲ್ಲ ಅವ್ರ ಪ್ರಕಾರ ನಾವು ಈಗ ಸೆಪ್ರೇಟ್ ಸಪ್ರೇಟ್ ಯೂಸ್ ಮಾಡಿದ್ದೀವಿ ಮತ್ತೆ ಎಲ್ಲ ಅಂತ ಚೆಕ್ ಮಾಡ್ತಾ ಇದ್ದೀವಿ ಈ ಗೆ ಬೇಗ ಪತ್ತೆ ಮಾಡ್ತೀವಿ ಸಾಲ್ವ್ ಮಾಡಿ ಅವರು ಬಟ್ ಅದರ ಜೊತೆಗೆ ಡಿ ವಿ ಆರ್ ಏನಾರ ಎಷ್ಟು ಎಲ್ಲ ಸೊ ಹೋಗಿದ್ದಾರೆ ನಮ್ಮ ಜೊತೆಗೆ ನಾವು ಬೇರೆ ಅಂತ ಚೆಕ್ ಮಾಡ್ತೀವಿ ನೋಡಿ ರಾತ್ರಿ ರಾತ್ರಿ ಟೈಮ್ ಆಗಿದೆ ಮತ್ತು ಈ ಥರ ಎಲ್ಲ ಸರಿಯಾಗಿ ಥರ ಚೆಕ್ ಮಾಡಿ ಶಟರ್ ವಗರ ಓಡ್ದು ಒಳಗಡೆ ಎಂಟ್ರೀಲ ತಗೊಂಡು ಸಿ ಸಿ ಟಿವಿ ವಗರಿದ್ದಾರೆ ಸೊ ಯಾರು ಪ್ರೊಫೆಷ್ನಲ್ ತೀರ್ಸ್ತಿದ್ದಾರೆ ಅವರು ಪ್ರೊಫೆಷ್ನಲ್ ಈ ಥರ ಮಾಡಿದ್ದಾರೆ ಪ್ಲಾನಿಂಗ್ ವಗರ ಮಾಡಿಕೊಂಡು ಸೊ ಅದೇ ರೀತಿ ನಾವು ಬೇರೆ ಜಾಗ ಈ ಥರದ್ದು ನಾವು ಹಳೆ ಆಫೆನ್ಸಸ್ ಇದೆ ಬೇರೆ ಆಫೆಂಡರ್ಸ್ ವಗರಹ ಇದೆ ಈ ಥರದ್ದು ಸೊ ಎಲ್ಲರದು ವೆರಿಫೈ ಮಾಡಿ ಆಮೇಲೆ ಮುಂದೆ ಇನ್ವೆಸ್ಟಿಗೇಷನ್ ಮಾಡಿ ಬೆಳಿಗ್ಗೆ ಟೈಮಲ್ಲಿ ಅವರು ಸೆಕ್ಯೂರಿಟಿ ಗಾರ್ಡ್ ಇದೆ ಒಂದು ಗೇಟಲ್ಲಿ ಡೆಪ್ಯೂಟ್ ಮಾಡ್ತಾರೆ ಅವರು ರಾತ್ರಿ ಟೈಮ್ಗೆ ಯಾರು ಸೆಕ್ಯೂರಿಟಿ ಗಾರ್ಡ್ ಸರ್ ಇತ್ತೀಚಿಗೆ ನಗರದಲ್ಲಿ ಪ್ರಕರಣಗಳು ಜಾಸ್ತಿ ಆಗ್ತಿದೆಯಲ್ಲ ಸರ್ ನಗರದಲ್ಲಿ ಪ್ರಕರಣ ಜಾಸ್ತಿ ಆಗ್ತದೆ ನಾವು ಬದಲಿ ಕೂಡ ಮಾಡಿದ್ದೀವಿ ನಿಮಗೆ ಸಿಗಟ್ಟಲ್ಲಿ ಒಂದು ದೊಡ್ಡ ಕೇಸ್ ಪತ್ತೆ ಆಗಿದೆ ಅದೇ ರೀತಿ ಬೇರೆ ಸಂದ್ರ ಅಲ್ಲಿ ಕಲೆತನ ಆಯಿತು ಕ್ಯಾಶು ಅದು ಕೂಡ ಪತ್ತೆ ಮಾಡಿದ್ದೀವಿ ಅಲ್ಲೇ ಬಟ್ಲಹಳ್ಳಿಯಲ್ಲಿ ಕೂಡ ಟೈಟಲ್ ಹೊಟ್ಟು ಕೆಟ್ಟ ಪತ್ತೆ ಆಗಿದೆ ನಾವು ಪತ್ತೆ ಮಾಡ್ತಾ ಇದ್ದೀವಿ